ಜನ ಶಿಕ್ಷಕರು ಒಂದು ಇನ್ಸ್ಪೈರ್ ಅವಾರ್ಡ್ಗೆ ಮೊಬೈಲ್ನಲ್ಲಿ ಹೇಗೆ ಅಪ್ಲಿಕೇಶನ್ ಹಾಕೋದು ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಸೊ ಹಾಗಾಗಿ ಅವರಿಗೋಸ್ಕರ ಒಂದು ಸಣ್ಣ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಪೈರ್ ಮಾನಕ್ ಅಂತಕ್ಕಂಥ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಸೊ ಅದ್ರ ಲೋಗೋ ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇನ್ಸ್ಪೈರ್ ಮಾನಕ್ಕು, ಇನ್ಸ್ ಇನ್ಸ್ಪೈರ್ಡ್ ಕಾಂಪಿಟೇಷನ್, ಈ ರೀತಿ ಆ್ಯಪ್ಗಳು ಬೇರೆ ಬೇರೆ ಇದೆ. ಬಟ್ ಇನ್ಸ್ಪೈರ್ ಮಾನಕ್ ಅಂತ ಕೇಳಿ ನೀವು ಡೌನ್ಲೋಡನ್ನು ಮಾಡ್ಕೋಬೇಕು. ಸೊ ಡೌನ್ಲೋಡ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅದ್ರ ಬಗ್ಗೆ ವರಿ ಮಾಡಬೇಡಿ ಅಂತ ಹೇಳ್ತಾ, ಸೊ ಈಗ ಈ ಒಂದು ಆ್ಯಪ್ನ ನೀವು ಓಪನ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಈ ರೀತಿಯಾದಂಥ ಎಲ್ಲ ಡೀಟೇಲ್ಸ್ಗಳು ಕಾಣುತ್ತೆ. ಸೊ ಲಾಗಿನ್ ಆದಮೇಲೆ ನಿಮ್ಮ ಶಾಲೆಯ ಹೆಸರು ಬರುತ್ತೆ. ಸೊ ಹೆಸರು ಆದಮೇಲೆ ನಿಮ್ಮ ಮುಖ್ಯ ಶಿಕ್ಷಕರ ಹೆಸರು ಬರುತ್ತೆ, application number, email I D ಮತ್ತು ಫೋನ್ ನಂಬರ್ ಬಂದಿರುತ್ತೆ. ಸೊ ಇಲ್ಲಿ ನೀವು ಮೊದಲು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಸೊ ಮೊದಲು ನೀವೇನು ಮಾಡಬೇಕು ಅಂತ ಹೇಳೋದಾದರೆ ಅದನ್ನು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗಡೆಗೆ. ಸೊ ಇಲ್ಲಿ ಸ್ಟೂಡೆಂಟ್ ನಾಮಿನೇಷನ್ ಅಂತ ಇದೆ. ಹಾಗೆ ನಾಮಿನೇಷನ್ ಆಗಿರ್ತಕ್ಕಂಥವ್ರು ಅವ್ರ ಬಗ್ಗೆ ಡೀಟೇಲ್ಸನ್ನು ಮತ್ತು ಬ್ಯಾಂಕ್ ಅಕೌಂಟನ್ನು ಎಡಿಟ್ ಮಾಡೋದಾದರೆ, ಸೊ ಎಲ್ಲ ಕಮ್ಯುನಿಕೇಷನ್ ಡೀಟೇಲ್ಸ್ ಎಲ್ಲವೂ ಇಲ್ಲಿ ನಿಮಗೆ ಲಭ್ಯ ಇರುತ್ತೆ. ಸೊ ಇಲ್ಲಿ ನೀವು ಮೊದಲು ಎಡಿಟ್ ಸ್ಕೂಲ್ ಇನ್ಫಾರ್ಮೇಷನ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನಿಮ್ಮ ಶಾಲೆಯ ಪ್ರಸ್ತುತ ವಿದ್ಯಾರ್ಥಿಗಳ ಸಂಖ್ಯೆ, ಆರರಿಂದ ಎಂಟನೇ ತರಗತಿವರೆಗಿನ ವಿದ್ಯಾರ್ಥಿಗಳ ಸಂಖ್ಯೆ, ಮುಖ್ಯ ಶಿಕ್ಷಕರ phone number, email I D, ಅಕಸ್ಮಾತ್ ಅವ್ರು ಟ್ರಾನ್ಸ್ಫರ್ ಆಗಿ ಹೋಗಿದ್ರು ಅಂದರೆ ಬೇರೆ ಒಂದು ನಂಬರ್ಗಳು ಎಲ್ಲವನ್ನ ಅಲ್ಲಿ ಹಾಕಬೇಕಾಗತ್ತೆ. ಸೊ ಡಿ ಡೀಟೇಲ್ ಆಗಿ ಅಲ್ಲಿ ಹಾಕಿ, ಮತ್ತು ವಿಜ್ಞಾನ ಶಿಕ್ಷಕರ ಹೆಸರು ಮತ್ತು ಅವರ ಫೋನ್ ನಂಬರ್ ಕೂಡ ಕೇಳುತ್ತೆ. ಸೊ ಅದನ್ನು ಕೂಡ ನೀವೆಲ್ಲ ಹಾಕಿ ಅಪ್ಡೇಟನ್ನು ಕೊಡಬೇಕಾಗುತ್ತೆ. ಯಾಕಂದರೆ ವರ್ಷದಿಂದ ವರ್ಷಕ್ಕೆ ನಿಮ್ಮ ಒಂದು ಸಂಖ್ಯೆ ಚೇಂಜ್ ಆಗ್ತಾ ಇರುತ್ತಲ್ವ, ಸೊ ಹಾಗಾಗಿ ಸೊ ಅದಾದ ನಂತರ ನೀವು ಸ್ಟೂಡೆಂಟ್ ನಾಮಿನೇಷನ್ ಅನ್ನೋ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ಈ ಒಂದು ನಾನು ಆಲ್ರೆಡಿ ಎರಡು ವಿದ್ಯಾರ್ಥಿಗಳ ಒಂದು ನಾಮಿನೇಷನನ್ನು ಇಲ್ಲಿ ಹಾಕಿರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಸೊ ಹಾಗೆ ಅಂದರೆ ನೀವು ಎಷ್ಟು ಜನಕ್ಕೆ ಹಾಕ್ತೀರಾ ಅದರ ಒಂದು ನಂಬರನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ನೆಕ್ಸ್ಟು ಹಾಕಬೇಕಾದ್ರೆ ನೀವು ಮೊದಲು ಏನು ಮಾಡಬೇಕಪ್ಪ ಅಂತಂದರೆ ಈ ಬಟನನ್ನು ಅಂದರೆ ಆ್ಯಡ್ ಸ್ಟೂಡೆಂಟ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ ಸ್ಟೂಡೆಂಟ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಏನೆಲ್ಲ ಡೀಟೇಲ್ಸ್ ಬರುತ್ತೆ ನೋಡಿ. ಸೊ ಇಲ್ಲಿ ಫೋಟೋ, ಬಹಳಷ್ಟು ಜನ ಒಂದು ಡೌಟ್ ಹೇಳ್ತಿರ್ತಾರೆ, ಸರ್ ಫೋಟೋನೇ ತಗೊಳ್ತಾ ಇಲ್ಲ, ಫೋಟೋ ತಗೊಳ್ತಾ ಇಲ್ಲ ಅಂತ ಒಂದು ಪ್ರಶ್ನೆ. ಸೊ ಈ ಫೋಟೋ ತಗೊಳ್ತಾ ಇಲ್ಲ ಅಂದಾಗ ಫೋಟೋ ಮೇಲೆ ನೀವು ಕ್ಲಿಕ್ ಮಾಡಿ, ಕ್ಯಾಮರಾವನ್ನು ಕ್ಲಿಕ್ ಮಾಡಿ, ಆ ವಿದ್ಯಾರ್ಥಿಯನ್ನು ಒಂದು ಕಡೆ ಒಳ್ಳೆ ಬೆಳಕಿರೋ ಕಡೆ ನಿಲ್ಲಿಸಿ ಹಿಂದ್ಗಡೆ ಪ್ಲೇನ್ ಇರುವಂತಹ ಜಾಗದಲ್ಲಿ ನೀವು ನೇರವಾಗಿ ಫೋಟೋವನ್ನು ಹೊಡಿಬೋದು. ಸೊ ಆಗ ಅದು ಎಲ್ಲ ಆಟೋಮೆಟಿಕ್ಕಾಗಿ ತಗೊಳ್ತದೆ, ಯಾವುದೇ ಥರ ಸಮಸ್ಯೆ ಬರೋದಿಲ್ಲ. So next student name as per bank ಪಾಸ್ಬುಕ್ಕಲ್ಲಿರೋ ಥರ ಹೆಸರನ್ನು ಹಾಕಬೇಕು. ಅಪ್ಪಾಜಿ ಅವರ ತಂದೆ ಹೆಸರು, ತಾಯಿ ಹೆಸರು, ಜೆಂಡರನ್ನು ಮೆನ್ಷನ್ ಮಾಡಿ, ಡೇಟ್ ಆಫ್ ಬರ್ತನ್ನು ಹಾಕಿ, ಆಧಾರ್ ಕಾರ್ಡ್ ನಂಬರನ್ನು ಹಾಕಿ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಹೌದು ಅಥವಾ ಇಲ್ಲ ಅಂತ ಹಾಕಿ, ಕಾಂಟ್ಯಾಕ್ಟ್ ನಂಬರನ್ನು ಹಾಕಬೇಕಾಗುತ್ತೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ವಿದ್ಯಾರ್ಥಿದು ಹಾಕ್ಬೋದು, ಅಥವಾ ಪೋಷಕರಿಗೆ ಅಷ್ಟು ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಸಹ ಶಿಕ್ಷಕರದ್ದು ಯಾರ್ದಾದ್ರೂ ಒಬ್ಬರದು ಹಾಕಿದರೆ ಕಮ್ಯುನಿಕೇಷನ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಪೇರೆಂಟ್ಸ್ ನಂಬರನ್ನೇ ಹಾಕಿ. ಇಮೇಲ್ I D ನೀವು ಹಾಕಿದರೆ ಓಕೆ, ಇಲ್ಲ ಅಂದರೆ ಸ್ಟೂಡೆಂಟ್ಸು ಇರಲಿಲ್ಲ ಅಂದರೆ ನಡೆಯುತ್ತೆ. ಆ ತರಗತಿ ಮತ್ತು ಸ್ಟೂಡೆಂಟು ಯಾವ ಕೆಟಗರಿ, ಒ ಬಿ ಸಿನೋ ಅಥವಾ ಅದನ್ನಷ್ಟೇ ಕೇಳುತ್ತೆ, ಸ್ಪೆಸಿಫಿಕೇಷನ್ ಕೇಳೋದಿಲ್ಲ. General, O B C, S C, S T ಅಂತ ಕೇಳುತ್ತೆ. ಮತ್ತು ನೀವು ಏನು ಪ್ರಾಜೆಕ್ಟನ್ನು ಮಾಡಿದಿರಿ, ಐಡಿಯಾ ಏನಿದೆ ಅದನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅದರ ಬಗ್ಗೆ ಒಂದಷ್ಟು ವರ್ಡ್ಸನ್ನು ಬರಿಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಯಾವುದು ಮಳೆ ನೀರು ಕೊಯ್ಲು ಮಾಡ್ತಾ ಇದ್ದೀನಿ ಅಥವಾ ಮ ನೀರಿನ ಶುದ್ಧೀಕರಣ ಮಾಡ್ತಾ ಇದ್ದೀನಿ ಅಂದಾಗ ಅದ್ರ ಬಗ್ಗೆ, ಅಥವಾ ಸ್ಟ್ರೀಟ್ ಲೈಟ್ಗಳ ಬಗ್ಗೆ ಆಟೋಮೆಟಿಕ್ ಸ್ಟ್ರೀಟ್ ಲೈಟ್ ಮಾಡ್ತಾ ಇದ್ದೀನಿ, ಒಂದು ಆಲ್ರೆಡಿ ಆಗೋಗಿರೋಂಥದ್ದನ್ನು ಒಂದು ನಿಮಗೆ ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆಟೋಮೆಟಿಕ್ ಸ್ಟ್ರೀಟ್ ಲೈಟ್ ಅಂದಾಗ ಅದನ್ನು ನೀವಿಲ್ಲಿ ಹಾಕ್ತೀರಾ, ಅದ್ರ ಬಗ್ಗೆ ಬರೀತೀರಾ. ಸಾಕಷ್ಟು ಏರಿಯಾಗಳಲ್ಲಿ ಏನಾಗ್ತಾ ಇದೆ ಅಂದರೆ ಸ್ಟ್ರೀಟ್ ಲೈಟ್ಗಳು ಅನಾವಶ್ಯಕವಾಗಿ ಉರಿಯೋದನ್ನು ನೋಡ್ತಾ ಇದ್ದೀವಿ. ಸೊ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಮತ್ತು ಟೈಮ್ ಸರಿಯಾಗಿ ಲೈಟ್ಗಳು ಆನ್ ಆಗಲಿಲ್ಲ ಅಂತ ಹೇಳಿದರೆ ವಿ ಜನಗಳಿಗೆ ಮತ್ತು ವೃದ್ಧರಿಗೆ, ಮಕ್ಕಳಿಗೆ ಇವರಿಗೆ ತೊಂದರೆ ಆಗುತ್ತೆ. ಅದರಿಂದ ಸಾಕಷ್ಟು ಸಮಸ್ಯೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆಟೋಮೆಟಿಕ್ ಸ್ಟ್ರೀಟ್ ಲೈಟನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಅದನ್ನು ಮಾಡುವಂಥದ್ದು ಉದ್ದೇಶ ಇದು, ಮತ್ತು ಏನೇನೆಲ್ಲ ಬಳಸ್ಕೊಳ್ತೀನಿ ಮತ್ತು ಅದರಿಂದ ಏನು ಉಪಯೋಗ ಆಗುತ್ತೆ ಅದ್ರ ಬಗ್ಗೆ ಬರಿಬೇಕಾಗುತ್ತೆ. ಕನ್ನಡ ಅಥವಾ ಇಂಗ್ಲೀಷಲ್ಲಿ ನೀವು ಬರಿಬೋದು. ಇದಕ್ಕೆ ಸಂಬಂಧಪಟ್ಟ ಗೈಡ್ ಟೀಚರ್ ಹೆಸರು ಮತ್ತು ಬ್ಯಾಂಕ್ ಪಾಸ್ಬುಕ್ನಲ್ಲಿರುವಂಥ ವಿದ್ಯಾರ್ಥಿ ಹೆಸರು ಆಟೋಮೆಟಿಕ್ಕಾಗಿ ಬರುತ್ತೆ. ಬ್ಯಾಂಕಿನ ಹೆಸರು, ಅಕೌಂಟ್ ನಂಬರ್ ಎರಡು ಸರಿ ಹಾಕಬೇಕು, ಅಕೌಂಟ್ ಹೋಲ್ಡರ್ ನೇಮ್ ಅದು ಆಟೋ ಆಟೋಮೆಟಿಕ್ಕಾಗಿ ಬರುತ್ತೆ. Next I F S C code ಎರಡು ಸರಿ ಹಾಕಬೇಕು. ಪಾಸ್ಬುಕ್ನ ಒಂದು ಫೋಟೋ ಚೆನ್ನಾಗಿ ಕಾಣೋ ಥರ ನೀವು ಇಲ್ಲಿ ಅಪ್ಲೋಡನ್ನು ಮಾಡಬೇಕು. ನೆಕ್ಸ್ಟು ಅದರ ಒಂದು ಸಿನಾಪ್ಸಿಸ್ ಯಾವ ಲ್ಯಾಂಗ್ವೇಜಲ್ಲಿದೆ, ಇಂಗ್ಲೀಷು ಅಥವಾ ಕನ್ನಡ ನೀವು ಸೆಲೆಕ್ಷನ್ ಮಾಡಬೇಕು. ಮತ್ತು ನೀವು ಅದನ್ನೊಂದು ಬರೆದು ನೀಟಾಗಿ ಫೋಟೋ ಮತ್ತು ಅದರ ಗ್ರಾಫ್ ಏನಿದೆ ಅದರದ್ದೆಲ್ಲವನ್ನು ಒಂದು ಪಿ ಡಿ ಎಫ್ ಮಾಡಿ ಅಪ್ಲೋಡನ್ನು ಮಾಡಬೇಕು. ನೆಕ್ಸ್ಟು ಅದೇ ರೀತಿ ಒಂದು ಇಮೇಜು, ಆ ಒಂದು ಚಿತ್ರ, ನೀವು ಮಾಡುವಂಥ ಪ್ರಾಜೆಕ್ಟ್ನ ಚಿತ್ರ ಯಾವುದಿದೆ ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಸ್ಕೆಚ್ ಕೂಡ ಅಪ್ಲೋಡ್ ಮಾಡ್ಬೋದು. ಇಲ್ಲ ಸರ್ ನಾವು ದುಡ್ಡು ಬಂದ ಮೇಲೆ ಮಾಡ್ತೀನಿ ಅನ್ನೋರು, ಅದ್ರ ಬಗ್ಗೆ ಐಡಿಯಾ ಇರೋರು ಸ್ಕೆಚ್ ಅಪ್ಲೋಡ್ ಮಾಡ್ಬೋದು. ಅಥವಾ ನೀವು ಅದಕ್ಕೆ ಸಂಬಂಧಪಟ್ಟಂತೆ ವರ್ಕಿಂಗ್ ಮಾಡೆಲ್ ಇತ್ತು, ನಿಮ್ಮ ಹತ್ರ ಆಲ್ರೆಡಿ ಇತ್ತು ಆ ಥರದ ಪ್ರಾಜೆಕ್ಟ್ ಏನಾದ್ರು ಮಾಡಿದ್ದು ಅಂದರೆ ಅದರ ಒಂದು ಈ ವಿಡಿಯೋವನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಸೇವ್ ಅಂತ ಕೊಟ್ಬಿಟ್ರೆ ಟೋಟಲಿ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಷನ್ ಆಗೋಗುತ್ತೆ. ಈ ರೀತಿ ಬಂದ್ಬಿಡುತ್ತೆ. ನಾನು ಇಲ್ಲಿ ಏನು ಹಾಕಿದ್ದೀನಿ ಅಪ್ಲಿಕೇಶನ್, ಈ ರೀತಿ ಮಗುವಿನ ಒಂದು ಚಿತ್ರ ಬರುತ್ತೆ. ಆ್ಯಕ್ಚುಲಿ ಅದು ಅಪ್ಡೇಟ್ ಮಾಡ್ತೇನೆ, ಸುಮ್ಮನೆ ಒಂದು ಅದು ಫೋಟೋ ಮನೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ರಿಂದ ಆ ರೀತಿ ಫೋಟೋ ಬಂದಿದೆ. ವಿದ್ಯಾರ್ಥಿ ಫೋಟೋ ನೀಟಾಗಿ ಕ್ಲಿಯರಾಗಿ ಬರುತ್ತೆ. ಈ ಥರ ನೀವು ಐದು ಜನ ಅಥವಾ ಎಷ್ಟು ಜನ ಬೇಕಾದರೂ ಹಾಕ್ಬೋದು. ನಿಮ್ಮದೇ ಮೊಬೈಲಲ್ಲಿ ನೀವೇ ಅಪ್ಲಿಕೇಶನ್ನ ಹಾಕ್ಬೋದು. ಲಾಸ್ಟಿಗೆ ಅಲ್ಲಿ ಫಾರ್ವರ್ಡ್ ಟು ಅಪ್ಲಿ ಫಾರ್ವರ್ಡೆಡ್ ಅಪ್ಲಿಕೇಶನ್ ಅಂತ ಇದೆ, ಇಷ್ಟೇ, ಮತ್ತಿನ್ಯಾರು ಇಲ್ಲ ಅಪ್ಲಿಕೇಶನ್ ಹಾಕೋರು ಅಂದಾಗ ನೀವು ಫಾರ್ವರ್ಡ್ ಅಪ್ಲಿಕೇಶನ್ ಕೊಟ್ಟರೆ ಅದು ನಿಮ್ಮ ಅಥರೈಸ್ಡ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ. ಅಂದರೆ ಫೈನಲ್ ಆಯಿತು, ಮತ್ತೆ ಯಾರ್ದೋ ಹಾಕೋಕ್ಕಾಗಲ್ಲ, ಎಡಿಟು ಮಾಡೋಕ್ಕೆ ಆಗಲ್ಲ ಅಂತ. ಸೊ ಎಡಿಟ್ ಮಾಡಬೇಕಂದ್ರೂ ಕೂಡ ಈ ಫಾರ್ವರ್ಡ್ ಮಾಡೋಕ್ಕಿಂತ ಮುಂಚೆ ನೀವು ಇಲ್ಲೇನಾದರೂ ಕ್ಲಿಕ್ ಮಾಡಿ ಅದು ಯಾವುದೇ ಡೀಟೇಲ್ಸ್ ಇದ್ದರೂ ಕೂಡ ಅಪ್ಡೇಟ್ ಮಾಡ್ಬೋದು. ಇನ್ನೋವೇಟಿವ್ ಐಡಿಯಾ ಚೇಂಜ್ ಮಾಡ್ಬೋದು ಅಥವಾ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೋದು, ಹೆಸರಲ್ಲಿ ಏನಾದರೂ ಬದಲಾವಣೆ, ಹೆಸರು ಬದಲಾವಣೆ ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು ಕೆಲವೊಂದೆಲ್ಲ ನೀವು ಚೇಂಜ್ ಮಾಡ್ಬೋದು, ಅಥವಾ ವಿದ್ಯಾರ್ಥಿನ ಡಿಲೀಟ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಇನ್ಸ್ಪೈರ್ ಅವಾರ್ಡು ನಿಮ್ಮ ಮೊಬೈಲ್ನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಡೀಟೇಲ್ಸ್ ಆಗಿತ್ತು. ಈ ಒಂದು ಇನ್ಸ್ಪೈರ್ಡ್ ಮಾನಕ್ ಆ್ಯಪ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ನಿಮ್ಮ ವಿದ್ಯಾರ್ಥಿಯ ಒಂದು ಇನ್ಸ್ಪೈರ್ ಅವಾರ್ಡನ್ನು ಅಪ್ಲೈ ಮಾಡಿ. ಇದಕ್ಕೆ ಲೋ ಕಾಸ್ಟ್ ಮೆಟೀರಿಯಲ್ನ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ನೀವು ನಿಮಗೆ ಗೊತ್ತಿರುವಂಥ ಐಡಿಯಾವನ್ನು ಬಳಸ್ಕೊಂಡು ಅಪ್ಲಿಕೇಶನ್ ಹಾಕೋದು ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಏನಾದರೂ ಇದರ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ಫಾರ್ವರ್ಡ್ ಮಾಡಿ. ಧನ್ಯವಾದಗಳು.